ಮಾಜಿ ಅಧ್ಯಕ್ಷ ವೈ.ಸುಧೀರ್ ಕುಮಾರ್ ನೇತೃತ್ವದ ತಂಡ ಜಯಭೇರಿ. ಕಳೆದ 20 ವರ್ಷಗಳಿಂದಲೂ ಚುನಾವಣೆ ಎದುರಿಸದೆ ಅವಿರೋಧವಾಗಿ ಆಡಳಿತ ಸಮಿತಿಗೆ ಆಯ್ಕೆಯಾಗುತ್ತಿದ್ದ ಸದಸ್ಯರು ಇದೀಗ ಚುನಾವಣೆ ಎದುರಿಸಿ ಮತ್ತೆ 5 ವರ್ಷಕ್ಕೆ ಜನರಿಂದಲೇ ಮಾಜಿ ಅಧ್ಯಕ್ಷ ವೈ.ಸುಧೀರ್ ಕುಮಾರ್ ನೇತೃತ್ವದ ಎಲ್ಲ ಸದಸ್ಯರು ಮತ್ತೆ ಆಯ್ಕೆಯಾಗಿದ್ದಾರೆ. ಒಟ್ಟು 13 ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಚುನಾವಣಾ ಕಣದಲ್ಲಿ 11 ಅಭ್ಯರ್ಥಿಗಳಿದ್ದು, ಇಬ್ಬರು ಮೊದಲೇ ಅವಿರೋಧವಾಗಿ ಆಯ್ಕೆಗೊಂಡಿದ್ದರು. ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಸುನಿಲ್ ಕುಮಾರ್ ಸಿಎಂ ಚುನಾವಣೆ ಅಧಿಕಾರಿಯಾಗಿದ್ದು, ಆಯ್ಕೆಗೊಂಡ ಸದಸ್ಯರ ಹೆಸರನ್ನು ಅವರು ಘೋಷಣೆ ಮಾಡಿದ್ದಾರೆ. ಒಟ್ಟು 3,200 ಮತಗಳಲ್ಲಿ 1,935 ಮತ ಚಲಾವಣೆಯಾಗಿದೆ. ಚುನಾವಣೆಯಲ್ಲಿ ಶೇ.60 ಮತದಾನವಾಗಿದೆ. ಮುಂದಿನ 5 ವರ್ಷಗಳ ಅವಧಿಗೆ ವೈ.ಸುಧೀರ್ ಕುಮಾರ್, ಗುರುರಾಜ್ ಪೂಜಾರಿ, ಜಿತೇಂದ್ರ ಫುರ್ಟಾಡೊ, ಮಾಧವಾಚಾರ್ಯ, ವಾಸುದೇವ್ ಪಲಿಮಾರು, ರಾಜಾರಾಮ್ ರಾವ್, ಹಸನ್ ಬಾವ ಕಂಚಿನಡ್ಕ, ರೋಹಿಣಿ ಎ., ಕುಸುಮಾ ಕರ್ಕೇರ, ಗಿರೀಶ್ ಫಲಿಮಾರು, ಶಿವರಾಮ್ ಎನ್ ಶೆಟ್ಟಿ, ಕೃಷ್ಣ ಬಂಗೇರ ಹಾಗೂ ಕಾಂಚನ ಆಯ್ಕೆಯಾಗಿದ್ದಾರೆ.
ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸಂಘ ನಿಯಮಿತ ಪಡುಬಿದ್ರಿ ಕಾಪು ತಾಲೂಕು ಇದರ ನಿರ್ದೇಶಕ ಮಂಡಳಿಗೆ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಯ ಚುನಾವಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಅರ್ಹ ಅಭ್ಯರ್ಥಿಗಳು ಅತ್ಯಧಿಕ ಮತವನ್ನ ಗಳಿಸಿ ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುವುದಾಗಿ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸುತ್ತೇನೆ. ಸಾಮಾನ್ಯ ಸ್ಥಾನದಲ್ಲಿ ಒಟ್ಟು 7 ಆಯ್ಕೆ ಆಗಬೇಕಿತ್ತು. 7ರಲ್ಲಿ ಪ್ರಥಮ ಸ್ಥಾನವನ್ನು ಶ್ರೀ ಗುರುರಾಜ್ ಪೂಜಾರಿ ಇವರು ಅತ್ಯಧಿಕ ಮತವನ್ನ ಪಡೆದು ಚುನಾವಣಾ ಆಡಳಿತ ಮಂಡಳಿಗೆ ಆಯ್ಕೆಯಾಗಿದ್ದಾರೆ. ಎರಡನೇ ಸ್ಥಾನದಲ್ಲಿ ಶ್ರೀ ಸುಧೀರ್ ವೈ ಇವರು ಅತ್ಯಧಿಕ ಮತಗಳನ್ನು ಪಡೆದು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ. ಮೂರನೇ ಸ್ಥಾನ ಜಿತೇಂದ್ರ ಪುರ್ಟಾಡೋ ಅವರು ಅತ್ಯಧಿಕ ಮತಗಳನ್ನು ಪಡೆದು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಶ್ರೀ ಮಾಧವಾಚಾರ್ಯ ಇವರು, ಹಾಗೆ ಐದನೇ ಸ್ಥಾನದಲ್ಲಿ ವಾಸುದೇವ, ಆರನೇ ಸ್ಥಾನದಲ್ಲಿ ಶ್ರೀ ರಾಜಾರಾಮ್ ರಾವ್, ಏಳನೇ ಸ್ಥಾನದಲ್ಲಿ ಶ್ರೀ ಹಸನ್ ಬಾವ ಇವರುಗಳು ಅತ್ಯಧಿಕ ಮತವನ್ನ ಪಡೆದು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸ್ತೇನೆ. ಹಾಗೆ ಮಹಿಳಾ ಮೀಸಲು ಸ್ಥಾನದಲ್ಲಿ 2 ಜನ ಆಯ್ಕೆ ಆಗ್ಬೇಕಿತ್ತು, ಇಲ್ಲಿ 3 ಜನ ಇದ್ರು. ಅದರಲ್ಲಿ ಅತ್ಯಧಿಕ ಮತವನ್ನ ಪಡೆದಂತ ಶ್ರೀಮತಿ ರೋಹಿಣಿ ಎ ಇವರು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ ಮಹಿಳಾ ಮೀಸಲು ಸ್ಥಾನಕ್ಕೆ. ಹಾಗೆ ಎರಡನೇದಾಗಿ ಶ್ರೀಮತಿ ಕುಸುಮ ಎಂ ಕರ್ಕೆರ ಇವರು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ. ಹಿಂದುಳಿದ ವರ್ಗ ಮೀಸಲು ಎ ಸ್ಥಾನದಲ್ಲಿ ಗಿರೀಶ್ ಪಲಿಮಾರ್ ಇವರು ಅತ್ಯಧಿಕ ಮತಗಳನ್ನು ಪಡೆದು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ. ಹಿಂದುಳಿದ ವರ್ಗ ಮೀಸಲು ಬಿ ಸ್ಥಾನದಲ್ಲಿ ಶ್ರೀ ಶಿವರಾಮ್ ಎನ್ ಶೆಟ್ಟಿ ಇವರು ಅತ್ಯಧಿಕ ಮತಗಳನ್ನು ಪಡೆದು ಆಡಳಿತ ಮಂಡಳಿಗೆ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸ್ತೇನೆ.
ಗೆಲುವಿನ ಬಳಿಕ ಮಾತನಾಡಿದಂಥ ಮಾಜಿ ಅಧ್ಯಕ್ಷ ವೈ.ಸುಧೀರ್ ಕುಮಾರ್, ಎದುರಾಳಿಗಳ ಅಪಪ್ರಚಾರದ ಮಧ್ಯೆಯೂ ನಮ್ಮ ಸದಸ್ಯರ ಅತಿರಥ ಪ್ರಯತ್ನದಿಂದ ಈ ಗೆಲುವು ಸಾಧಿಸುವಂತಾಗಿದೆ. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಏನು ಅಪಪ್ರಚಾರದ ವಿರುದ್ಧ ಈ ಚುನಾವಣೆ ನಡೆದಿದೆ. ಈ ಅಪಪ್ರಚಾರದ ವಿರುದ್ಧ ಮತವನ್ನು ನೀಡಿ 20 ವರ್ಷದಿಂದ ಬಂದಂತ ತಂಡವನ್ನು ಪುನಃ 25 ವರ್ಷದವರೆಗೆ ಮುನ್ನಡೆಸಿದಂತ ಎಲ್ಲ ಮತದಾರ ಬಂಧುಗಳಿಗೆ ಸಹ ನಾನು ಬಹಳ ಧನ್ಯವಾದ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ವಂದನೆಗಳು.